ಆಧಾರ್ ಕಾರ್ಡ್ ಇರೋವಂಥವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಆದೇಶ ಆಗಿದೆ. ತಪ್ಪದೇ ಈ ಕೆಲಸನ ಮಾಡಿಬಿಡಿ, ಇಲ್ಲಾಂದರೆ ಫೈನ್ ಕಟ್ಟೋದಕ್ಕೆ ರೆಡಿ ಇರಿ. ಆಧಾರ್ ಕಾರ್ಡ್ ಯಾರ ಹತ್ರ ಇರೋದಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ವಯೋವೃದ್ಧರವರೆಗೂ ಕೂಡ ಆಧಾರ್ ಕಾರ್ಡ್ ಮ್ಯಾಂಡೇಟರಿ ಬೇಕೇ ಬೇಕಾಗುತ್ತೆ, ನಿಮ್ಮ ಹತ್ರ ಇದ್ದೇ ಇರುತ್ತೆ. ಸೊ ಅಂಥವರಿಗೆ ನಮ್ಮ PM Narendra ಮೋದಿಯವರ ಸರ್ಕಾರದಿಂದ ಒಂದು ಹೊಸ ಆದೇಶ ಬಂದಿದೆ. ಈ ಆದೇಶದ ಪ್ರಕಾರ ಪ್ರತಿಯೊಬ್ಬರು ಕೂಡ, ನೀವು ಚಿಕ್ಕ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ವಯಸ್ಸಾಗಿರಬಹುದು ಅಥವಾ ಹಾಸಿಗೆ ಹಿಡ್ದಿರೋ ವೃದ್ಧರಾಗಿರಬಹುದು, ಸರಿ, ತಕ್ಷಣವೇ ಈ ಕೆಲಸನ ಮಾಡಿಬಿಡಿ, ಇಲ್ಲಾಂದರೆ ಸಾವಿರಾರು ರೂಪಾಯಿ ದಂಡ ಕಟ್ಟೋದಕ್ಕೆ ಕೂಡ ರೆಡಿ ಆಗಿರಿ. ಏನಪ್ಪ ಆ ಕೆಲಸ, ಹೇಗೆ ಮಾಡೋದು, ಎಲ್ಲಿ ಮಾಡಬೇಕು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕಾಲದಲ್ಲಿ ಆಧಾರ್ ಕಾರ್ಡ್ನ ನಾವು ಅಡ್ರೆಸ್ ಪ್ರೂಫ್ ಆಗಿ, ಕೆಲವರು ಐಡೆಂಟಿ ಪ್ರೂಫ್ ಆಗಿ, ಕೆಲವರು ಹಲವಾರು ಯೋಜನೆಗಳಿಗೆ ಇದನ್ನು ಯೂಸ್ ಮಾಡ್ತಿದ್ದೀವಿ. ಆ ಗೌರ್ಮೆಂಟ್ ಯಾವುದಾದ್ರೂ ಸೌಲಭ್ಯ ಬೇಕು ಅಂದರೂ ಕೂಡ ಬೇಕಾಗುತ್ತೆ, ಆಸ್ಪತ್ರೆಗಳಲ್ಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಇಂತಹ ಆಧಾರ್ ಕಾರ್ಡ್ ಹೊಂದಿರೋರು ಪ್ರತಿಯೊಬ್ಬರು ಕೂಡ ಈ ಕೆಲಸನ ಮಾಡಲೇಬೇಕಾಗತ್ತೆ. ಏನಪ್ಪ ಅಂತ ಕೆಲಸ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದು. ಈ ಹಿಂದೆ ಕೂಡ ಕೇಂದ್ರ ಸರ್ಕಾರದಿಂದ ಇದ್ರ ಬಗ್ಗೆ ಒಂದು ಆದೇಶ ಹೊರಡಿಸಿದ್ರು. ಆ ಕೊನೆಯ ದಿನಾಂಕ ಕೂಡ ನಿಗದಿಪಡಿಸಿದ್ರು. ಸೆಪ್ಟೆಂಬರ್ 15ಕ್ಕೆ ಲಾಸ್ಟ್ ಡೇಟ್ ಇತ್ತು, ಅದನ್ನು ಮತ್ತೊಮ್ಮೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇಲ್ಲಿವರೆಗೂ ಯಾರಾದರೂ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಕಂಪಲ್ಸರಿ ಮಾಡಿಸ್ಲೇಬೇಕು. ಈಗಲೇ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬಿಡಿ. ಯಾಕೆ ಅಪ್ಡೇಟ್ ಮಾಡಿಸ್ಬೇಕು, ಎಲ್ಲರೂ ಅಪ್ಡೇಟ್ ಮಾಡಿಸ್ಬೇಕಾ, ಪ್ರತಿಯೊಬ್ಬರಿಗೂ ಇದು ಅಪ್ಲಿಕೇಬಲ್ ಆಗುತ್ತಾ ಅಂತ ಹೇಳಿದ್ರೆ ನೋಡಿ, ಸುಮಾರು 10 ವರ್ಷಗಳಿಂದ ನೀವೇನಾದರೂ ನಿಮ್ಮ ಆಧಾರ್ ಕಾರ್ಡ್ಗಳಲ್ಲಿ ಯಾವುದೇ ರೀತಿಯ ಬದಲಾವಣೆನ ಮಾಡಿಸಿಲ್ಲ, ಅವತ್ತು ಯಾವ ರೀತಿ ಆಧಾರ್ ಕಾರ್ಡ್ ಮಾಡಿಸಿದ್ದೋ ಇವತ್ತಿನವರೆಗೂ ಅದೇ ಆಧಾರ್ ಕಾರ್ಡು ಕಂಟಿನ್ಯೂ ಆಗಿದೆ ಅಂದರೆ ನೀವು ಅದನ್ನು ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ. ಅದರಲ್ಲಿ ಒಂದು ಸಲ ಹೆಸರು ಬದಲಾವಣೆ, ಅಡ್ರೆಸ್ ಬದಲಾವಣೆ ಅಥವಾ ಮೊಬೈಲ್ ನಂಬರ್ ಆ್ಯಡ್ ಮಾಡೋದು, ಈ ರೀತಿಯಾಗಿ ಏನಾದರೂ ಮಾಡಿದರೆ ಅಂಥವ್ರಿಗೇನು ಇದಾಗಲ್ಲ. ಬಟ್ ನೀವೇನು ಚೇಂಜಸ್ಸೇ ಮಾಡಿಲ್ಲ, ಸ್ಟಾರ್ಟಿಂಗ್ ನಾನು ಆಧಾರ್ ಕಾರ್ಡ್ ಮಾಡಿಸಿದಾಗ ಯಾವ ರೀತಿ ಇತ್ತೋ ಈಗೂ ಅದೇ ರೀತಿ ಇದೆ ಅಂದರೆ ನೀವು ಈಗಲೇ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕು. ಡಿಸೆಂಬರ್ 14ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಷ್ಟರಲ್ಲಿ ನೀವೇನಾದರೂ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದರೆ ನೀವು ಫೈನ್ ಕಟ್ಟೋದಕ್ಕೆ ರೆಡಿ ಆಗಿರಬೇಕು. ಮತ್ತು ಇವಾಗ ನಿಮಗೆ ಆಧಾರ್ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಆಧಾರ್ ವೆಬ್ಸೈಟ್ ಮುಖಾಂತರ, UIDAI ಮುಖಾಂತರ ನೀವೇ ಬೇಕಿದ್ದರೂ ಆಧಾರ್ ಅಪ್ಡೇಟ್ ಮಾಡ್ಕೋಬಹುದು, ಅಥವಾ ನೀವು ಹತ್ತಿರದ ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬಹುದು. ಅದಕ್ಕೆ ಸ್ವಲ್ಪ ಚಾರ್ಜಸ್ ಏನೋ ತಗೋತಾರೆ, ಒಂದು 50 ರೂಪಾಯಿ ಚಾರ್ಜಸ್ ಆಗಬಹುದು. ನನಗೆ ಗೊತ್ತಿರೋ ಪ್ರಕಾರ ನೀವೆಲ್ಲರೂ ಕೂಡ ಆಧಾರಲ್ಲಿ ಒಂದು ಸಲನಾದರೂ ಬದಲಾವಣೆ ಮಾಡೇ ಇರ್ತೀರಾ, ಅಡ್ರೆಸ್ ಚೇಂಜ್ ಮಾಡಿಸಿರ್ತೀರಾ ಅಥವಾ ಹೊಸ ಮೊಬೈಲ್ ನಂಬರ್ ಆ್ಯಡ್ ಮಾಡಿಸಿರ್ತೀರಾ, ಒಂದಲ್ಲ ಒಂದು ಬದಲಾವಣೆಗಳು ಆಗೇ ಇರುತ್ತೆ. ಬಟ್ ಕೆಲವರು ಏನು ಚೇಂಜಸ್ ಮಾಡಿರೋದೇ ಇಲ್ಲ. ಯಾರು ಅಂದರೆ ಈ ಹಳ್ಳಿಗಳ ಕಡೆ ಅಥವಾ ಸಿಟಿಗಳಲ್ಲಿ ವಯಸ್ಸಾಗಿರೋರು ಇರ್ತಾರೆ ಗೊತ್ತಾ, ಅದೇ ಆಧಾರ್ ಕಾರ್ಡ್ನ ಅವರು ಯಾವಾಗ ಮಾಡಿಸಿದ್ರು ಅದನ್ನೇ ಈಗಲೂ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಇಂಥ ಇನ್ಫಾರ್ಮೇಷನ್ ಕೂಡ ಗೊತ್ತಿರೋದಿಲ್ಲ. ನಿಮ್ಮ ಅಕ್ಕಪಕ್ಕದ ಮನೇಲೋ ಅಥವಾ ನಿಮ್ಮ ಮನೇಲೋ ಯಾರಾದರೂ ವಯಸ್ಸಾಗಿರೋರಿದ್ದರೆ ದಯವಿಟ್ಟು ಅವ್ರಿಗೆ ಈ ವಿಷಯನ ತಿಳಿಸಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಕ್ಕೆ ಹೇಳಿ. ಇದು ಕೊನೆಯ ಚಾನ್ಸ್ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಮುಂಚೆ ಕೂಡ ಸಾಕಷ್ಟು ಬಾರಿ ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ರು ಅಲ್ವಾ, ಈ ಸಲ ಕೂಡ ನೀವು ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆದಾಗ ಮಾಡಿಸಿಲ್ಲ ಅಂದರೆ ಫೈನ್ ಕಟ್ಟೋದಕ್ಕೆ ರೆಡಿಯಾಗಿ. ಮತ್ತು ತೆಮ್ನೈಲಲ್ಲಿ ನಾನು ರಾತ್ರೋರಾತ್ರಿ ಹೊಸ ರೂಲ್ಸ್ ಅಂತ ಹಾಕಿದ್ದೀನಿ. ಅದು ರಾತ್ರೋರಾತ್ರಿ ಹೊಸ ರೂಲ್ಸ್ ಅಲ್ಲ, ಇದಕ್ಕಿಂತ ಮುಂಚೆ ಕೂಡ ಅವಕಾಶನ ಕಲ್ಪಿಸಿದ್ರು, ಈಗ ಮತ್ತೊಮ್ಮೆ ಅವಕಾಶನ ಕೊಟ್ಟಿದ್ದಾರೆ.
ಅದಕ್ಕೂ ಮತ್ತು 10,000 ದಂಡ ಅಂತ ಹಾಕಿದ್ದೀನಲ್ವ, ಅದು ಎಲ್ಲರೂ ಕೂಡ ವಿಡಿಯೋನ ತೆಗೆದು ನೋಡಲಿ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇತ್ತು ಅಂತ. ಅಷ್ಟು ಫೈನ್ ಏನಿರೋದಿಲ್ಲ. ಬಟ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವುದೇ ರೀತಿಯ ವ್ಯಾಲ್ಯೂ ಇರೋದಿಲ್ಲ, ಅದು ಇದ್ದರೂ ಕೂಡ ವೇಸ್ಟ್ ಆಗಿಬಿಡುತ್ತೆ. ಆಧಾರ್ ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ಈಗ ಆಧಾರ್ ಕಾರ್ಡ್ನ ಕೇಳೇ ಕೇಳ್ತಾರೆ. ಅದು ವಿದ್ಯಾರ್ಥಿಗಳಿಂದ ಹಿಡಿದು ನೀವು ಯಾವುದಾದ್ರೂ ಒಂದು ಒಳ್ಳೆ ಆಫೀಸಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂದರೂ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೆ. ಸೊ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.